Hi friends, welcome back to my channel. Good afternoon. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಇರಿ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ 21, ಇವತ್ತು ದೀಪಾವಳಿ ಸೆಕೆಂಡ್ ಡೇ ನೋಡ್ರಿ. ನಿನ್ನೆ ದೀಪಾವಳಿ ಮಾಡ್ಯಾರ, ಇವತ್ತು ನಿನ್ನೆ ಹಾಸ್ಪಿಟ್ಲ್ ಒಳಗೆ ಮಾಡಿದ್ವಿ. ಇವತ್ತು ನೋಡ್ರಿ ನಾ ಫಸ್ಟ್ ಟೈಮ್ 15 ವರ್ಷದ ಮೇಲೆ, ಅಂದ್ರೆ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ನೋಡ್ರಿ ನಾ ಬಾಗೇವಾಡಿ ಒಳಗೆ ನಮ್ಮ ತವ್ರ ಮನೆ ಒಳಗೆ ಮಾಡಾಕತ್ತಿದ್ದು ಸೆಲೆಬ್ರೇಷನ್ ದೀಪಾವಳಿದು. ಯಾಕಂದ್ರೆ ಮಮ್ಮಿ ಒಬ್ಬಾಕೆಗೆ ನೋಡ್ರಿ, ಪ್ರತಿ ವರ್ಷ ನಮ್ಮ ಆಶಾತ್ ಬರ್ತಿದ್ರಿ, ಈ ವರ್ಷ ಬಂದಿಲ್ಲಕ್ಕಿ. ಹಾಗಾಗಿ ನಾನು ಹಂಗೆ ಹಿಂಗೆ ಮಾಡಿ ಅಡ್ಜಸ್ಟ್ ಮಾಡಿಬಿಟ್ಟು ಡ್ಯೂಟಿ ಮಾಡ್ಕೊಂಡು ಬಂದೀನಿ. ಈಗ ಆಲ್ರೆಡಿ ಬೆಳಗ್ಗೆನೇ ಹೋಗಿದ್ದೆ, ಹೋಗಿ ಡ್ಯೂಟಿ ಮಾಡ್ಕೊಂಬಂದು ಈಗ ಮಧ್ಯಾಹ್ನ ಹೊಂಟಿ ನೋಡ್ರಿ. ಈಗ ಹೋಗ್ಬಿಟ್ಟು ಮತ್ತೆ ದೀಪಾವಳಿ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಅಂಗಡಿ ಎಲ್ಲ ಪೂಜೆ ಮುಗಿಸ್ಕೊಂಡು ಮತ್ತೆ ನಾಳೆ ವಾಪಸ್ ಬರ್ಬೇಕು ನೋಡ್ರಿ. ಯಾಕಂದ್ರೆ ಮತ್ತೆ ಪಾಡ್ಯ ಪೂಜೆ ಇರ್ತೈತಿ ಇಲ್ಲಿ ಬಿಜಾಪುರ ಒಳಗೆ, ನಮ್ಮ ಮನೆ ಒಳಗೆ ಮಾಡ್ಬೇಕಲ್ಲ. ಇವತ್ತು ಮೆಸ್ಸಿನ ಪೂಜೆ ಒಂದು ಮಿಸ್ ಮಾಡ್ಕೋತೀನಿ. ಈ ವರ್ಷ ಪ್ರತಿ ವರ್ಷ ಈ ಮೆಸ್ಸಿನ ಪೂಜೆ ಆಗ್ತಿದ್ದೆ, ಈ ವರ್ಷ ಇರಂಗಿಲ್ಲ ನೋಡ್ರಿ. ಬರ್ರಿ ಇವತ್ತಿಲ್ಲ ಹೆಂಗೆಲ್ಲ ಆಗತ್ತಾ ಕಂಟಿನ್ಯೂ ಆಗಿ ಎಲ್ಲರೂ ಶೇರ್ ಮಾಡ್ಕೋತಂತ. ಬರೀ ಟೈಮ್ ಒಂದು ತಿರುಗಿ ಎಷ್ಟು 2 ಗಂಟೆ ಆಗಿ ಇತ್ತು. ಹೋಗೋ ಮತ್ತೆ ಚಿನ್ನು ರೆಡಿ ಆಗ್ಯಾನ, ದಿವ್ಯಾ ನಾನು ಚಿನ್ನು ಕೂಡಿ ಹೊಂಟೀವಿ. ಹಾಂ, ಆಯ್ತು ಸಾಕು. ಮಾರ್ಕೆಟ್ನಾಗ ನೋಡ್ರಿ ಸಿಕ್ಕಾಪಟ್ಟೆ ಗದ್ದಲ ಐತಿ. ಆಬ್ವಿಯಸ್ಲಿ ದೀಪಾವಳಿ ಎಲ್ಲ ಹಂಗಾಗಿ ಇರುತ್ತೆ ನೋಡ್ರಿ ಗದ್ದಲ. ನಾವೊಂದಿಟ್ಟು ಸಾಮಾನು ತೊಗೊಂಡು ಬಸ್ ಹತ್ತಿ ಹೊಂಟೆ ನೋಡ್ರಿ ಊರ ಕಡೆ. ರಶ್ ಏನು ಇದ್ದಿದ್ದಿಲ್ಲ ನೋಡ್ರಿ, ಇದು ಸೀಟ್ ಬ್ಯಾಕ್ ಸೈಡ್ ನೋಡಿ ಒಂದು ಎರಡು ಮೂರು ಸೀಟ್ ಬಿಟ್ಟಿದ್ದು ನೋಡ್ರಿ. ಜಾಸ್ತಿ ಏನೈತಿ ಎಲ್ಲ ಊರಿಗೆ ಹೋಗೋರಿಗೆ ಹೋಗಿರ್ತಾರೆ. ಬಂದು ನೋಡ್ರಿ ಬಾಗೇವಾಡಿಗೆ. ಹೆಂಗೆ 1 ಅವರ್ ಅಂದ್ರೊಳಗೆ ಬಾಗೇವಾಡಿ ಒಳಗೆ ಅದೀವಿ. ಟೈಮ್ ಜಲ್ದಿನೇ ಬರ್ಬೇಕು ಅನ್ಕೊಂಡು ಇಷ್ಟು ಲೇಟ್ ಆಯ್ತು ನೋಡಿ. ಮತ್ತು ಪೂಜಾ ಗೀಜಾ ಎಲ್ಲ ಮಾಡ್ಬೇಕು ಈಗ ಹೋಗ್ಬಿಟ್ಟು, ಮತ್ತು ಉತ್ತನದೆಲ್ಲ ಬಂದಿರ್ತದೆ ನೋಡ್ರಿ. ಬರ್ರಿ ಹೋಗೋ ಮನೆ ಕಡೆ. ಈಗಿನ ಸರ್ಕಾರ ಹಾಸ್ಪಿಟ್ಲ್ ಹತ್ರ ಬಂದೀವಿ.
ನಾವು ಬಾಗೇವಾಡಿ ಹೊಂಟೀವ್ರಿ. ಬಂದೆ ನೋಡಿ, ರೀಚ್ ಆದ್ವಿ. ನೀವು ಹೋಗಿ ನೋಡಿ.
ಬಂದೆ ನೋಡ್ರಿ ಬಾಗೇವಾಡಿಗೆ. ಟೈಮ್ ನೋಡ್ತೀರಿ ಎಷ್ಟು, 4:30 5 ಗಂಟೆ ಆಗ್ಬಿಡ್ತೀವಿ. ಎಷ್ಟು ಜಲ್ದಿ ಬರ್ಬೇಕಂದೇವು, ಲೇಟೇ ಆಯ್ತು ನೋಡ್ರಿ. ಬರ್ರಿ ಪಟ್ ಪಟ್ ಲಕ್ಷ್ಮೀ ಪೂಜೆ ಮಾಡ್ತೇವೆ ಅಂಗಡಿ ಒಳಗೆ. ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಯಾಕಂದ್ರೆ ಆಲ್ರೆಡಿ ಟೈಮ್ ಭಾಳ ಆಗಿತ್ತು. ಅಂಗಡಿ ಒಳಗೆ ಎಷ್ಟು ಜಾಗ ಐತೆ ನೋಡ್ರಿ, ಅಲ್ಲೇ ಕೆಳಗೆ ಹತ್ತಿಗೆ ಅಷ್ಟೇ ಉಡ್ಸಿ ನೋಡ್ರಿ ಸಾರಿ. ಪೂರ್ತಿ ಕ್ಲಿಪ್ ಏನು ತೊಗೊಳೋದಾಗಲಿಲ್ಲ ಸಾರಿ ಉಡ್ಸಿದ್ದು. ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಕ್ಲಿಪ್ಸ್ ತೊಗೊಂಡು ನೋಡ್ರಿ. ಅಲ್ಲಿ ಅಷ್ಟರೊಳಗೆ ಅಷ್ಟೇ ಹತ್ತಿಗೆ ಉಡ್ಸಿ ನೋಡ್ರಿ ನೀಟಿ. ಫಸ್ಟ್ ಟೈಮ್ ಅನ್ಬೋದು ನೋಡ್ರಿ ನಾ ಪೂಜೆ ಮಾಡಿದ್ದು. ಮದುವೆ ಆಗಿ ನಮ್ದು ತಿರುಗಿ 15 ವರ್ಷ ಆಯಿತು. ಮೊದಲನೇ ಸಾರಿ ನೋಡ್ರಿ ನಾ ತವ್ರ ಮನೆಯೊಳಗೆ ಹಬ್ಬನ ಆಚರಿಸಿರೋದು. ಒಂದು ಡೆಲಿವರಿ ಆದಾಗ ಇದ್ದೆ, ಬಟ್ ಅವಾಗೇನು ಹಬ್ಬ ಮಾಡಿಲ್ಲ. ಯಾಕಂದ್ರೆ ಲೀವ್ ಇರಂಗಿಲ್ಲ ನೋಡ್ರಿ ನಮ್ಗೆ. ಹಾಗಾಗಿ ದೀಪಾವಳಿ ಒಳಗೆ ನಮ್ದು ಹಾಸ್ಪಿಟ್ಲ್ ಒಳಗೆ ಜಾಸ್ತಿ ಮಾಡಿರ್ತೀವಿ. ಇವಾಗ ಹೆಂಗೂ ದೀಪಾವಳಿ ನಿನ್ನೆ ಮಾಡಿದ್ವಲ್ಲ ಹಾಸ್ಪಿಟ್ಲ್ ಒಳಗೆ, ಒಂದು ದಿವಸ ಇದು ಆಗಿತ್ತಲ್ಲ, ಹಾಗಾಗಿ ಡ್ಯೂಟಿ ಮುಗಿಸ್ಕೊಂಬಂದ ಈ ಥರ ನೀಟಾಗಿ ಪೂಜೆ ಮಾಡ್ಕೊಂಡು ನೋಡ್ರಿ. ಅಷ್ಟರೊಳಗೆ ಎಷ್ಟು ಜಾಗ ಐತೆ ಅಷ್ಟರೊಳಗೆ. ಸರ್ಪಭೂಷಳಿಗೆ ತಪ್ಪ ನಿಲ್ಲದೆ ಒಪ್ಪುವಂತ ಸರ್ಪಭೂಷಳಿಗೆ ಕನ್ನೆರ ನೇತ್ರಿಯರೇ ಕರೆದೆಲ್ಲಾರುತಿಯ ಪಿಡಿದು, ಕರೆದೆಲ್ಲಾರುತಿಯ ಪಿಡಿದು, ಕಾಲಾಹರನ ಶಿವಶರಣಂಗೆ ಆರುತಿ ಬೆಳಗೀರೆ, ಕಾಲಾಹರನ ಶಿವಶರಣಂಗೆ ಆರುತಿ ಬೆಳಗೀರೆ. ದೇಶಕ ದಿಗುವಾನ ಬಾಗೇವಾಡಿ ಊರು ಬಲು ಚಂದ, ಬಾಗೇವಾಡಿ ಊರು ಬಲು ಚಂದ, ಗುರುಮುರ್ಗೇಂದ್ರನ ಪಾದಕ ಹೊಂದಿ ಮಂಗಳ ಶುಭದಿಂದ, ಗುರುಮುರ್ಗೇಂದ್ರನ ಪಾದಕ ಹೊಂದಿ ಮಂಗಳ ಶುಭದಿಂದ.
ಆರುತಿ ಬೆಳಗೀರೇ ಆನಂದ ರೂಪ ಜಂಗಮಗೆ, ಆನಂದ ರೂಪ ಜಂಗಮಗೆ, ತಪ್ಪ ನಿಲ್ಲದೆ ಒಪ್ಪುವಂತ ಸರ್ಪಭೂಷಣಿಗೆ, ತಪ್ಪ ನಿಲ್ಲದೆ ಒಪ್ಪುವಂತ ಸರ್ಪಭೂಷಣಿಗೆ. ಏನ್ ಹಾಡ?
ಆದ್ರೂ.
ಅದು ಬೆಳಗು, ಸೊಕಾಸ್ ಬೆಳಗ್ ದೇವ್ರಿಗೆ, ಸೊಕಾಸ್ ಬಗ್ಗಿ ಬೆಳಗ್ಬೇಕು.
ಸ್ಲೋ.
ಅಲ್ಲಿ ಮಾಮನ್ ಕೇಕ್ ಮಾಮ ಬೆಳಗ್ತ, ಹಂಗೆ ಬೆಳಗ್ಬೇಕು.
ಬಾ ಬೇಡ.
ಈ ಕಡೆ ಬಾ.
ಬರಕ್ಕೆ ಅರ್ಧ ಮಾಡ್ತಾನೆ. ಕರ್ಪಣ ಆಡ್ತಾನೆ.
ಕೈ ಮುಗಿಚಿರಂತ ಎಂಬೋ ದೇವ್ರೇ, ಲಕ್ಷ್ಮೀ ತಾಯಿ ಒಳ್ಳೆ ವಿದ್ಯಾಬುದ್ಧಿ ಕೊಡವ ಅಂತ ಬಿಡ್ಕೋಬೇಕು.
ಸೀದಾ ಉಲ್ಟಾ ಅಮ್ಮ. ಸೀದಾ ಉಲ್ಟಾ.
ಈ ಅಲ್ಲ, ಈ ಕುಂಬಳಕಾಯಿ ಹೊಡಿಬೇಕನ ಅಂಗಡಿ ಮುಂದಿಗೆ? ಹಾಂ, ಕರ್ಪೂರ ತಗೋರಿ, ಪಟ್ನೆ ಕರ್ಪೂರ ತಗೋರಿ, ಶಾಂತ ಅಕ್ಕ ತಗೋ.
ಏ ಸರಿ.
ಅಯ್ಯ, ಕರ್ಪೂರ ಎಲ್ಲ ಕರ್ಪೂರದ ಇದು ತಗೋ.
ಆರುತಿ ಬೆಳಗಿರೆ.
ಓ.
ಕೈ ಕುಡಿ ಪಟ್ನಿ, ಕೈ ಕೈ ಕುಡಿ, ಕೈ ನೀರು ಅಡಿಗೆ.
ಕಾಯಿ ನೀರೆಲ್ಲ.
ನೋಡ್ರಿ ಮಮ್ಮಿ ದೀಪ ಹಚ್ಚಾತು ಹೆಂಗ.
ಮನ್ಯಾನ ಪೂಜೆ ಎಲ್ಲ ಮುಗಿಸಿದ ನೋಡ್ರಿ. ಮುಗಿಸ್ಬಿಟ್ಟು ಈಗ ಅಲ್ಲೊಂದು ಮುತ್ತತನಕ್ಕೆ ಯಾರು ಅರ್ಜೆಂಟ್ ಅರ್ಜೆಂಟಾಗಿ ಸುಮ್ಮ ಹಂಗೆ ಸಿಂಪಲಾಗಿ ಸಾರಿ ಉಟ್ಕೊಂಡು ಹೊಂಟೀನಿ. ಬರ್ರಿ, ಹೋಗಲ್ಲಿ ಮುತ್ತತನ ಮುಗಿಸ್ಕೊಂಬರು ಮತ್ತೆ.
ಜಲ್ ಬಿಡುವತ್ತ ನಮ್ಮದು ತೆಗಿತೇನ ವರ್ಷ. ಅಯ್ಯೋ ಬಂದವ, ಇದು ಇಲ್ಲ, ನಂದು ಸರಿಗಿಲ್ಲಲ್ಲ. ಶಿವ ಶಿವ ಗುರುವೇ ತಂದೆ ಮಲ್ಲಿಕಾರ್ಜುನ.
ಈಗ ಒಂದು ಮನೆ ಮುತ್ತತನಕ್ಕೆ ಹೋಗಿ ಬಂದೆ ನೋಡ್ರಿ. ಈಗ ಇನ್ನೊಂದು ಮನೆ ಬಂದೈತಿ, ಅಲ್ಲಿ ಹೋಗ್ಬರು ಬರ್ರಿ. ಅಲ್ಲಿ ಹೋಗಿ ಬಂದ್ಮ್ಯಾಗ ಇಲ್ಲಿ ಬಂದ್ರೆ ಹಂಗೆ ನೋಡ್ರಿ, ಬಾಗೇವಾಡಿ ಬಂದ್ರೆ ಮುತ್ತತನ ಭಾಳ ಇರ್ತಾರೆ ಮನ್ಯಾಗ, ಐದು ಮಂದಿ ಹೆಣ್ಮಕ್ಳು ಅಂತೇಳಿ ಜಾಸ್ತಿ ಇಲ್ಲೇ ಹೇಳ್ತಾರ. ಹಂಗೆ ಕಂಟಿನ್ಯೂಸ್ ಎಲ್ಲಾರ ಮನೆಗೆ ಹೋಗೋದು ಬರೋದು. ನಮ್ಮ ಮನ್ಯಾಗ ಹಬ್ಬ ಮಾಡೋದೇ ಆಗಲ್ಲ ನೋಡ್ರಿ, ಜಾಸ್ತಿ ಬರೀ ಮಂದಿ ಮನೆಗೆ ಹೋಗೋದು ಆಗುತ್ತೆ. ಬರ್ರಿ, ಅಲ್ಲಿಷ್ಟು ಹೋಗಿ ಬರ್ತೀನಿ ಈಗ.
ಎಲ್ಲ ಪೂಜೆ ಮುಗಿಸ್ಕೊಂಡು ಲಕ್ಷ್ಮೀ ಪೂಜೆ ಮುಗೀತಲ್ಲ. ಈಗ ನೆಕ್ಸ್ಟ್ ನೋಡ್ರಿ, ಈಗ ವೀರೇಶ್ ಅವ್ರ ಮಮ್ಮಿದು ಆಮೇಲೆ ಅವ್ರ ಅಜ್ಜಂದು ಫೋಟೋ ಪೂಜೆ ಮಾಡತ್ತಾನ. ಎಲ್ಲರದು ತೀರ್ಕೊಂಡವ್ರು ಪೂಜೆ ಮಾಡ್ತಾರಲ್ಲ ಅಮಾವಾಸ್ಯೆ ದಿವಸ ನೋಡ್ರಿ. ಇಲ್ಲ ಇವತ್ತು ಹಬ್ಬ ಆಯ್ತು, ದೊಡ್ಡ ಹಬ್ಬ ಮಾಡಪ್ಪಿ ಅಂತ ನಾನು ಅವನೇ ಪೂಜೆ ಮಾಡ್ದೆ ನೋಡ್ರಿ. ಅಲ್ಲಿ ಪೂಜೆ ಮುಗಿಸ್ಕೊಂಡ್ ಬಂದ್ವಿ. ಇಲ್ಲಿಷ್ಟು ಕುಂಬಳಕಾಯ್ದೆಲ್ಲ ಆಗಳನ್ನೇ ತಂದಿಟ್ಟಿದ್ದು ನೋಡ್ರಿ. ನಾಳೆ ಒಂದು ಹೊಡ್ಯಾಕ ತಂದಿಟ್ಟು ಇವತ್ತು ತಂದಿಟ್ಟಿದ್ರು. ಮತ್ತು ಶೋಭಾ ಅಕ್ಕ ಬಂದ ನೋಡ್ರಿ ಈಗ ಜಸ್ಟ್. ಆಕಿನೂ ನಮಸ್ಕಾರ ಮಾಡಕ್ಕೆ ಹೋಗಕ್ಕೆ ಬಾ, ಅರ್ಶಿನ ಕುಂಕುಮ ತೊಗೊಳಕತ್ತಂತಿದ್ದೆ. ಆಕಿನೂ ಬಂದ ನೋಡ್ರಿ. ಬಂದು ಈಗ ದೇವ್ರಿಗೆ ಆರತಿ ಮಾಡಕತ್ತಾಳ. ನಾನು ಅವಾಗ ಗದ್ಲು ಗದ್ಲ ಮಾಡೇ ಹೋಗಿದ್ದಿಲ್ಲ, ಅದಕ್ಕೆ ನಾ ಎಷ್ಟು ಆರತಿ ಮಾಡತ್ತೀನಿ, ಆಕಿನೂ ಆರತಿ ಮಾಡಿದ್ಲು. ಬರ್ರಿ ಕಂಟಿನ್ಯೂ ಮಾಡು.
ಹ್ಞೂ, ಕಾಣ್ತೇವೆ.
ನಮ್ಮ ಪಟಾಕಿ ಯಾಕೆ ನೋಡ.
ಅಣ್ಣನೂ ಬಂದ ನೋಡ್ರಿ. ಆ ಕಡೆ ಈ ಕಡೆ ಪೂಜೆಗೆ ಹೋಗಿದ್ದ, ಅಂಗಡಿ ಪೂಜೆಗಳಿಗೆ ಅದು. ಬರೀ ಎಲ್ಲರೂ ಕೂಡಿ ದಿವಾಲಿ ಸೆಲೆಬ್ರೇಷನ್ ಮಾಡೋ ಮತ್ತು ಆಫ್ಟರ್ ಲಾಂಗ್ ಇಯರ್ ಅನ್ಬೋದು ನೋಡ್ರಿ ಮದುವೆ ಆದಮೇಲೆ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ನಿನ್ನೆ ನೋಡ್ರಿ ಬಿಜಾಪುರದಿಂದ ವಿಶ್ ಮಾಡಿದ್ದೆವು. ಇವತ್ತು ನಮ್ಮ ತವ್ರ ಮನೆಯೊಳಗೆ ಫಸ್ಟ್ ಟೈಮ್ ನೋಡ್ರಿ, 15 ವರ್ಷ ಮದುವೆಯಾಗಿ ಫಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡ್ಕೊಳಕತ್ತಿದ್ದು. ಇವತ್ತು ನಮ್ಮ ತವ್ರ ಮನೆ ಕಡೆ ಎಲ್ಲರಿಗೆ ಹಾರ್ದಿಕ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ.
ಎಲ್ಲ ಅದು ಏನು ಮಾಡ್ಬೇಡ, ಅಟ್ಟಿ ಹಚ್ಚಿ ಮ್ಯಾಗೆ.
ಫೋಟೋ ಫ್ಲ್ಯಾಶ್ ಪಟಾಕ್ಷಿ ಹೆಚ್ಚಾಗ್ತಾರ ತೋರ್ಸಿಲ್ಲ.
ಏ ಮತ್ತೆ ಐತಿ ನೋಡಿ ಇನ್ನೊಂದು.
ಇದು ನೋಡ್ರಿ ಫೋಟೋ ಫ್ಲ್ಯಾಶ್ ಅದು ಫೋಟೋ ಹೊಡಿತದ ನಮ್ದು. ಫೋಟೋ ಹೊಡೆದ್ರು ಹೆಂಗೆ ಫೋಟೋ ಹೊಡಿತಾರ ನೋಡಿ. ಹೆಸ್ರು ನಿಂತು ಪೋಸ್ ಕೊಡು ಮತ್ತೆ.
ಹಂಗ ಹಚ್ತ್ಯಾ?
ಡಬ್ಬದ ಏನು?
ಚುಚ್ಚು ಬತ್ತಿದ ನಿಂದ್ರಲ್ಲಿ.
ಏ, ಡಬ್ಬದ ಏನದ?
ಏನಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಐತಿ ನೋಡಿ, ಮತ್ತೆ ಮತ್ತೆ ಐತಿ ನೋಡಿ.
ಹ್ಞೂ, ಹಚ್ಚ.
ಇಲ್ಲ.
ಅದೇನು ತಾಪತ್ತು?
ಏನಂತ ಗೊತ್ತಿಲ್ಲ.
ಏ ತಕೋ, ಗಾಡಿ ಬರ್ತಾವು.
ನಿಂದ್ರ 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 ಹೋಗ್ಲಿ.
ಅವ್ರು ಹೋಲ್ ನಿಂದ್ರ. ಅಯ್ಯ, ಹತ್ತಿಲ್ಲ ಅದು. ಏ ಫೋಟೋ ಹೊಡಿತದ ಫೋಟೋ.
ಇಲ್ಲೇ ಫ್ಲಾಶ್ ಬರೇ.
ಇದೇ ಫ್ಲ್ಯಾಶ್ ಫ್ಲ್ಯಾಶ್ ಅದು. ಇದೇ ಫೋಟೋ ಫ್ಲ್ಯಾಶ್.
ತಗೊಂಡು ತಗೊಂಡು.
ಫೋಟೋ
ಹಾ,
ಇದೇ ಫೋಟೋ ಫ್ಲ್ಯಾಶ್. ಎಲ್ಲಾರು ಪೋಸ್ ಕೊಡ್ರಿ ಪಟ್ ಪಟ್.
ಎಲ್ಲ ಫೋಟೋ ಬರ್ತಾವ ಅವು. ಮಧ್ಯೆ ಹೇಳ್ತಾ ಫೋಟೋ ಬರ್ತಾವ, ಫೋಟೋ ಬರ್ತಾವ.
ಅಲ್ಲ, ಪಟ್ ಪಟ್ ಫೋಟೋ ಕೊಡ್ರಿ. ಫೋಟೋ ಹಿಡಿತದ, ಎಲ್ಲಾರು ಫ್ಲ್ಯಾಶ್ ಕೊಡ್ರಿ.
ಕಣ್ಣು ಹಾಕೋ ಹೊಡಿ.
ಪೋಸ್ ಕೊಡ್ರಿ ಪಟ್ನೆ. ಮುಗ್ದೇ ಬಿಡ್ತದ ಫೋಟೋ ಹೊಡಿದ್ರಾಗ. ಏ ಅಣ್ಣ, ಈಗ ನಿಂದ್ರ. ಇವ.
ಅವ್ನು ಕೂಡ ಮಾತಾಡ್ಬೇಡ ಅವ್ನು ಕೂಡ. ಚುಚುರ್ ಬತ್ತಿ ಹಿಂಗೆ ಹಿಡಿ ಮಗ ಇತ್ತು.
ಚಲೋ ಅದ ಇದು ಒಳಗೆ. ಯಾರು ಎಲ್ಲ ಇಲ್ಲ ಅಂದ್ರೆ ಭಾಳ ಡೇಂಜರು. ನಿನ್ನೆ ಅಪ್ಪಾಜಿ ಅವಾಗ ಏನು ಪರಿಚಯ ಇಲ್ರಿ, ಅಪ್ಪಾಜಿ ಖಾಲಿ ಹೋಗ್ತಾರೆ, ಪರಿಚಯ ಇಲ್ಲ ಯಾರು.
ಏ ಸುಸುಬತ್ತಿ ಒದರಿ ಕುಂತಲ್ಲ ಆಕಿ.
ಅದೇ ಐತಿ ಅಲ್ಲೇ. ಅಜ್ಜಿ ಕೊಟ್ಟಿ, ಆಗಳ ಕೊಟ್ಟಿದ್ಲು.
ಅಲ್ಲೋ ಇದೇ ಇದ್ದಲ್ಲ ಅವು ಬೇಡ, ಬೇರೆ ತಗೋವ.
ಬ್ಯಾಡೇನೆ ಇವು.
ನೀ ಇಲ್ಲೇ ಇದೇ ನೀ ನೀ ಇಲ್ಲೇ ಗತ್ತಿದ್ದೆ ಅಂತ.
ದೊಡ್ಡ ಬಾಕ್ಸ್ ಬಾಕ್ಸ್ ಅವ.
ಅದೇ ನಾನೇ ಕೊಟ್ಟಿನ ಅದು.
ಎರಡು ಬಾಕ್ಸ್ ಇಲ್ಲ ಈಕಿ ದಿವ್ಯಾ.
ಹಾ, ಇಲ್ಲಿ ಹೊಡಿ, ಹಂಗೆ ಫೋಟೋ ತೆಗಿತಿರು.
ಇದು ಜಲ್ದಿನೇ ಮುಗೀತದಪ್ಪ. ಕರೆಕ್ಟ್ ಪೊಸಿಷನ್ ಇನ್ನು ಆ ಕಡೆ ಹಚ್ಚುಮ.
ಬಾಯ್ ಕಡೆ, ಬಾಯ್ ಕಡೆ, ಬಾಯ್ ಕಡೆ ಬರ್ಲಿ.
ಇಲ್ಲಿ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಈ ಕಡೆ.
ಹತ್ತೆ.
ಮಾ ಫೋನ್ ತಾನ, ಮಾ ಫೋನ್ ಚಂದ ಬರ್ತಾವ.
ಹೇಳಿ ಹಚ್ಕೊಡ್ತಡಿ.
ಏ ಅಕ್ಕ ಕಿರಿ ಐತಿ.
ಅಂದ್ರೆ ಅದನ್ನ ಸುಲ್ದೀನಿ, ಸ್ವಲ್ಪ ಲೇಟಾಗಿ ಹೋಗತ್ತೆ.
ನೋಡಿ.
ಇಲ್ಲ, ಸ್ವಲ್ಪ ಸೊಕಾಸ್ ಹೊರೈತೆ, ಹಚ್ಚಿ ಸುಲ್ದೀನಿ ಬೇಕತೆ. ಇದು ಅತಿ ಸೊಕಾಸ. ಯಾರಪ್ಪ ನೀ ಕೈ ಯಾಕ ಹತ್ತ ಕಾಣುತ್ತ ಇಲ್ಲಿ?
ಏ ಹತ್ತು ಹತ್ತು
ಹೋಯ್ತು ಅಜ್ಜಿ. ಅಜ್ಜಿ ಅರೆ ಬಿಡ್ ಕಡೆ ಉದಿ ಕಡೆ.
ಟೈಮ್ ನೋಡ್ರಿ, ನೋಡ್ರಿ 12:20 ಆಯಿತು. ಬರೀ ಫುಲ್ ಸುಸ್ತಾಗೈತೆ ನೋಡ್ರಿ, ನಿದ್ದೆ ಬರಾತದ, ಫುಲ್ ಮಲ್ಕೊಂಬಿಡಕು. ಇವತ್ತಿನ ದೀಪಾವಳಿ ಲಾಗ ಇಲ್ಲೇ ಎಂಡ್ ಮಾಡ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಐತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.